Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೆಸಿಪಿನ ಮಾಡ್ತಾ ಇಲ್ಲ, ವೆಜಿಟೇಬಲ್ ಸ್ಟೋರೇಜ್ ಬಾಕ್ಸ್ ಬಗ್ಗೆ ಹಾಗೆ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ನಾವು ಅಡುಗೆನ ಮಾಡ್ಕೊಳ್ಬೋದು. 3 ಟೈಮಿಗೂ ನಾವು ಅಡುಗೆನ ಮಾಡ್ಕೊಳ್ಬೇಕು. ಕೆಲವೊಬ್ರಿಗಂತೂ ಇದು ಕಷ್ಟ ಅಂತಲೇ ಹೇಳ್ಬೋದು. ಈ ಥರ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಾವು ಸುಲಭವಾಗಿ ಮಾಡ್ಕೊಳ್ಬೋದು, ಹಾಗೆ ಬೇಗನೆ ಮಾಡ್ಕೊಳ್ಬೋದು, ಟೆನ್ಷನ್ ಇಲ್ಲದೇ ಮಾಡ್ಕೊಳ್ಬೋದು. ಅದೇನು ಅಂತ ಮುಂದೆ ನಾನು ನಿಮಗೆ ಹೇಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಅರ್ಧ ಕೆಲಸ ನಮಗೆ ಕಡಿಮೆ ಆದಂತೆ 50% ನಮ್ಮ ಅಡುಗೆ ಕೆಲಸ ಮುಗ್ದಿದೆ ಅಂತಲೇ ಹೇಳ್ಬೋದು. ಈ ಥರ ಫ್ರಿಡ್ಜ್ ಸ್ಟೋರೇಜ್ ಬಾಕ್ಸ್ನ ನಾನು ಪರ್ಚೇಸ್ ಮಾಡಿದ್ದೆ. ಇದು ಆನ್ಲೈನ್ನಲ್ಲಿ ಸಿಗುತ್ತೆ. ಇದರ ಪರ್ಚೇಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. 6 ಪೀಸ್ ಏನೋ ಬರುತ್ತೆ ಇದರಲ್ಲಿ. ಕೆಳಗಡೆ ಒಂದು ಸ್ಟ್ರೈನರ್ ಕೂಡ ಕೊಟ್ಟಿರ್ತಾರೆ, ಏನಾದ್ರು ಎಕ್ಸ್ಟ್ರಾ ನೀರಿದ್ದರೆ ಅದು ಕೆಳಗಡೆ ಹೋಗುತ್ತೆ. ಬಟ್ ನಾನು ಇದನ್ನು ಯೂಸ್ ಮಾಡ್ಕೊಂಡಿಲ್ಲ. ಈ ಬಾಕ್ಸ್ ಮಾತ್ರ ನನಗೆ ತುಂಬಾ ಹೆಲ್ಪ್ ಆಯಿತು. ಇದರಲ್ಲಿ ತುಂಬ ಕ್ವಾಂಟಿಟಿ ಹಿಡಿಯುತ್ತೆ. ಇದರಲ್ಲಿ ನಾನು ಏನೇನು ಸ್ಟೋರೇಜ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ಮುಂದೆ ತೋರಿಸ್ತೀನಿ. ಎಷ್ಟು ಬೇಕಾದರೂ ನಾವು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಮೊದಲಿಗೆ ನೋಡಿ, ನಾನಿಲ್ಲಿ ಬ್ರೋಕೊಲಿನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಬೇಕಾದಾಗ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ನಾನು ಇದನ್ನು ವಾಶ್ ಮಾಡೋದಿಲ್ಲ, ನನಗೆ ಬೇಕಾದವಾಗ ವಾಶ್ ಮಾಡ್ಕೊಳ್ತೀನಿ. ನೀರನ್ನು ಹಾಕಿಟ್ರೆ ಅದು ಬೇಗ ಕೊಳ್ತೋಗುತ್ತೆ, ಹಾಗಾಗಿ. ಹಾಗೆ ನಾನಿಲ್ಲಿ ಕ್ಯಾರೆಟು, ಬೀನ್ಸು ಇದನ್ನು ಕೂಡ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ವಾಶ್ ಮಾಡಬಾರ್ದು, ಹಾಗೆ ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ತರಕಾರಿನ ಜಾಸ್ತಿ ಯೂಸ್ ಮಾಡ್ತೀರಾ ಅದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ 3ರಿಂದ 4 ದಿವಸದವರೆಗೂ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತರಕಾರಿ ಎಲ್ಲ ನಾವು ಮನೆಗೆ ತರ್ತೀವಲ್ಲ, ತಂದ ಕೂಡಲೇ ನಾವು ಸ್ವಲ್ಪ ಫ್ರೀ ಇದ್ದಾವಾಗ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಅಡುಗೆ ಮಾಡ್ಕೊಳ್ಬೋದು. ಸಾಂಬಾರಿಗೆ, ಪಲಾವ್ಗೆ, ಬಿಸಿಬೇಳೆಬಾತ್ಗೆ ನಮಗೆ ಗೊತ್ತಿರುತ್ತಲ್ವ ತರಕಾರಿಗಳು, ಅದನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬಾ ಸುಲಭ ಆಗುತ್ತೆ. ಹಾಗೆ ಮನೆ ಕೂಡ ಕ್ಲೀನಾಗಿ ಇರುತ್ತೆ. ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ನಾನು ಈ ಥರ ಬಾಕ್ಸ್ನಲ್ಲಿ ಹಾಕ್ಕೊಳ್ತೀನಿ. ಇದನ್ನು ಯಾವುದನ್ನು ನೆನ್ಪಿಟ್ಕೊಳ್ಳಿ, ವಾಶ್ ಮಾಡಬಾರ್ದು. ವಾಶ್ ಮಾಡಿದ್ರೆ ಬೇಗ ಇದು ಹಾಳಾಗುತ್ತೆ. ನಮಗೆ ಯಾವಾಗ ಬೇಕು ಅನಿಸುತ್ತೆ ಆವಾಗ ಅದನ್ನು ನಾವು ವಾಶ್ ಮಾಡ್ಕೊಳ್ಬೋದು. ಈ ಥರ ನಾವು ಪಲ್ಯಗಳಿಗೂ ಕೂಡ ರೆಡಿ ಮಾಡ್ಕೊಳ್ಬೋದು. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬೇಗ ನಾವು ಪಲ್ಯನ ಮಾಡ್ಕೊಳ್ಬೋದು. ನಾನಿಲ್ಲಿ ಪುದೀನ ಕೂಡ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ ಪುದೀನನೂ ಕೂಡ ನೀವು ಬಿಡಿಸಿ ಇದರಲ್ಲಿ ಇಟ್ಕೊಳ್ಬೋದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನು ಯಾವಾಗಲೂ ಹಾಗೆ ಸ್ಟೋರ್ ಮಾಡ್ಕೊಳ್ತೀನಿ. ಬೇಕಾದವಾಗ ನಾನು ಅದನ್ನು ವಾಶ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನಾನು ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ತೀನಿ.
ಒಂದು ವಾರ ತನಕನೂ ಇದು ಏನೂ ಆಗೋದಿಲ್ಲ, ಚೆನ್ನಾಗಿ ಇರುತ್ತೆ. ಹಾಗೆ ನಾವು ತರಕಾರಿ ಮತ್ತು ಸೊಪ್ಪುಗಳನ್ನ ಜಾಸ್ತಿ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದಲ್ವ, ಬೇಗನೆ ಖಾಲಿಯಾಗುತ್ತೆ ಇದು. ಮತ್ತೆ ಮತ್ತೆ ಫ್ರೆಶ್ ಆಗಿ ನಾವು ತಂದ್ಕೊಳ್ಬೋದು. ನೋಡ್ತಾ ಇರ್ಬೋದು ನೀವು, ಈ ಥರ ನಾವು ನೀಟಾಗಿ ರೆಡಿ ಮಾಡಿಕೊಂಡ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ತರಕಾರಿ ಮತ್ತು ಸೊಪ್ಪುಗಳನ್ನ ನೋಡೋದೇ ಒಂದು ಖುಷಿ. ಹಾಗೆ ಉಳಿದಿರುವಂತಹ ತರಕಾರಿಗಳನ್ನು ಕೂಡ ಈ ಥರ ಎಕ್ಸ್ಟ್ರಾ ಬಾಕ್ಸ್ ಇರುತ್ತಲ್ವ, ಅದರಲ್ಲಿ ಹಾಕಿಟ್ಕೊಳ್ತೀನಿ. ಫ್ರೀ ಇದ್ದವಾಗ ಮತ್ತೆ ಅದನ್ನು ಕಟ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಬೋದು. ಈ ಸ್ಟೋರೇಜ್ ಬಾಕ್ಸಿಂದ ನನಗೆ ತುಂಬಾ ಹೆಲ್ಪ್ ಆಯಿತು. ಇದಕ್ಕೆ ಬೆಲೆ ಕೂಡ ಕಡಿಮೆ ಇತ್ತು, 200 ಏನೋ ಕೊಟ್ಟಿದ್ದೆ. ಬೇರೆ ಯಾವುದಾದ್ರೂ ಬಾಕ್ಸ್ಗಳಿದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ವೇಸ್ಟ್ ಅಂತ ಕೆಲವೊಂದು ಬಾಕ್ಸ್ಗಳು ಇರ್ತಾವಲ್ವ, ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಹಾಗೆ ನಾನಿಲ್ಲಿ ಇನ್ನೊಂದು ಬಾಕ್ಸಿಗೆ ಹಸಿಮೆಣಸಿನ್ಕಾಯಿ ಹಾಗೆ ಲಿಂಬೆಹಣ್ಣು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಇದನ್ನೆಲ್ಲ ಇದರಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಈ ಥರ ಸಣ್ಣ ಸಣ್ಣ ಐಟಮ್ಗಳನ್ನ ಒಂದೇ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಗ ನಮಗೆ ಸಿಗುತ್ತೆ. ಈ ಥರ ನೋಡಿ ನಾನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬೇಗ ನಮಗೆ ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಹಾಗೆ ಎಲ್ಲಾದರೂ ಹೊರಗಡೆ ಹೋಗಿದ್ರೆ ಬಂದ ಕೂಡಲೇ ನಮಗೆ ತರಕಾರಿಗಳನ್ನ ಕಟ್ ಮಾಡಿಕೊಂಡು ಮಾಡೋಕ್ಕೆ ನಮಗೆ ಕಷ್ಟ ಅಂತ ಅನಿಸುತ್ತೆ ಅಲ್ವಾ, ಅಂಥ ಟೈಮ್ನಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಬ್ಯಾಚುಲರ್ಸ್ಗಳು ಕೂಡ ಈ ಥರ ಮಾಡಿ ಇಟ್ಕೊಂಡ್ರೆ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೆ ಯಾವ ಸೈಜ್ನಲ್ಲಿ ಬೇಕು ಆ ಸೈಜ್ನಲ್ಲಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ನಮಗೆ ಗೊತ್ತಿರತ್ತೆ ಅಲ್ವಾ ನಾಳೆ ನಾವು ಏನು ಮಾಡ್ತೀವಿ ಅಂತ. ಈ ಥರ ನಮಗೆ ಬೇಕಾಗಿರೋ ರೀತಿಯಲ್ಲಿ ನಾವು ಆರ್ಗನೈಸ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲವನ್ನು ಈ ಥರ ಕ್ಲೋಸ್ ಮಾಡಿಬಿಟ್ಟು ಫ್ರಿಜ್ನಲ್ಲಿ ಇಟ್ಕೊಳ್ಳೋದು. ಫ್ರಿಜ್ ಕೂಡ ನೀಟಾಗಿ ಕಾಣಿಸುತ್ತೆ. ಎಲ್ಲವನ್ನು ಒಂದ್ರ ಮೇಲೆ ಒಂದು ಇಟ್ಕೊಳ್ಬೋದು. ಸ್ಪೇಸ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ.